ಇನ್ನ Makara Rashi ಯುಗಾದಿ ವರ್ಷ ಭವಿಷ್ಯ. ಮಕರ ರಾಶಿಯವರಿಗಂತೂ ಸಂಪೂರ್ಣವಾಗಿ Saade Saath ಮುಗ್ದೋಗ್ಬಿಡುತ್ತೆ. 7.5 ವರ್ಷ ಕಷ್ಟಗಳು ಹೇಗೆ ಅಂದ್ರೆ, ಹಿಂದೆ ಒಂದ್ಸತಿ ತಿರುಗಿ ನೋಡಿ ಹೇಗೆಲ್ಲ ತೊಂದರೆಗಳನ್ನ ಅನುಭವಿಸಿದಿರ. ಆ ತೊಂದರೆಗಳು ಏನಿದೆ ಹಂತ ಹಂತವಾಗಿ ಅದಕ್ಕೆ 2ರಷ್ಟಲ್ಲ 10ರಷ್ಟು ನಿಮ್ಗೆ ಒಳ್ಳೇದ್ ಮಾಡುವಂತ ಸಾಧ್ಯತೆ ಇದೆ. ಯಾಕಂದ್ರೆ ನಾವು ಬಹಳ ಜನಕ್ಕೆ ಹೇಳ್ತಾ ಇರ್ತೀವಿ, ಹಾಗಾಗ್ಲೇ ಆಗಿರೋದು ಘಟನೆ ಇದೆ. ಯಾಕಂತ ಹೇಳಿದ್ರೆ Shani ಬಿಟ್ಟೋದಾಗ ಒಳ್ಳೆ ಫಲಗಳನ್ನು ಕೊಡ್ತಾನಂತೆ. ಹಾಗಾಗಿ ನಿಮಗೂ ಅಷ್ಟೇ, ಈಗಾಗ್ಲೇ ಬಹಳ ಜನ ಸಾಲಕ್ಕೆ ಸಿಕ್ಕಾಕೊಂಡಿರ್ತೀರಾ, ಬಿಸ್ನೆಸ್ ಅಲ್ಲಿ ಲಾಸ್ ಮಾಡ್ಕೊಂಡಿರ್ತೀರಾ. ಬಹಳ ಜನ ನಾನು ಮಕರ ರಾಶಿಯವ್ರು ನೋಡ್ತಾ ಇರ್ತೇನೆ, ಎಲ್ಲರಿಗೂ ಏನಾಗುತ್ತೆ ಅಂದ್ರೆ ಬೇರೆಯವ್ರಿಗೆ ಒಳ್ಳೇದ್ ಮಾಡ್ಬಿಟ್ಟು ನೀವು ಕಷ್ಟದಲ್ಲಿ ಸಿಕ್ಕಾಕೊಂಡಿರುವಂತ ವಿಚಾರಗಳು ನಾವು ನೋಡ್ತಾ ಇದೀವಿ. ಅಂತಹ ಸಮಸ್ಯೆಗಳು ಯಾರಿಗನ್ನ ದುಡ್ಡು ಕೊಟ್ಬಿಟ್ಟಿದ್ದೀರಾ, ಏನೋ ಚೀಟಿ ವ್ಯವಹಾರಗಳು ಮಾಡ್ತಾ ಇದ್ದೀರಾ ಬಹಳ ಜನ, ಆ ಚೀಟಿ ವ್ಯವಹಾರದಲ್ಲಿ ಏನಾದ್ರೂ ಲಾಸ್ ಆಗಿದೆ, ಯಾರೋ ಕೈ ಎತ್ಬಿಟ್ಟಿದ್ದಾರೆ ನಿಮ್ಗೆ ಅಂತ ಹೇಳಿದ್ರೇನೋ ಅದರಿಂದ ಮುಕ್ತಿ ಆಗುವಂಥದ್ದಿರುತ್ತೆ, ಅನುಕೂಲ ಆಗುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿ ಚಿಂತೆ ಮಾಡೋ ಅಗತ್ಯ ಇಲ್ಲ. ಯಾಕಂತ ಹೇಳಿದ್ರೆ ಅಂತವ್ರಿಗೆ ಒಳ್ಳೆಯ ಒಂದು ಫಲಗಳನ್ನ ಇದೇ ಯುಗಾದಿಯಿಂದ ಬಹಳ ಅನುಕೂಲವನ್ನ ಪಡ್ಕೊಳ್ಳೋದಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ Shani ಬದಲಾಗಿರುವಂತಹದ್ದು ಏನಿದೆ 29 ಮಾರ್ಚ್ ನಂತರ ಬರುವಂತಹ 30ನೇ ತಾರೀಕು ಯುಗಾದಿ ಏನಿದೆ, ಆ ನಂತರ ಮಾರನೇ ದಿನದಿಂದಲೇ ಒಳ್ಳೆ ಫಲಗಳನ್ನ ನಿರೀಕ್ಷೆಯನ್ನ ಮಾಡಬಹುದಾಗಿದೆ. ಪ್ರಸ್ತುತ ಗುರುಬಲನೂ ಇದೆ, ಮಕರ ರಾಶಿಯವರಿಗೆ ಏನು ತೊಂದರೆ ಇಲ್ಲ. ಗುರು ಬದಲಾವಣೆ ಆದಾಗ ಒಂದ್ ಸ್ವಲ್ಪ ಏರುಪೇರು ಆಗಬಹುದು, ಅದು ಬಿಟ್ರೆ ಹೆಚ್ಚು ಭಾರಿ ತೊಂದರೆ ಇದೆ, ಏನೋ ಜೀವಕ್ಕೆ ಆಪತ್ತು ಬರುವಂತಹ ಘಟನೆಗಳೇ ಆಗುತ್ತೆ ಅನ್ನುವಂಥದ್ದು ಏನಿಲ್ಲ. ಆದ್ರೆ ಒಂದ್ ಸ್ವಲ್ಪ ಕಾಲುಗಳು, ಮಂಡಿ ನೋವು, ಮತ್ತೆ ಕೈಗಳಿಗೆ ಸಂಬಂಧಪಟ್ಟಂತ ಕಾಲು ನೋವು, ಕೈ ನೋವು ಇಂಥದ್ದೆಲ್ಲ ಸ್ವಲ್ಪ ಮೂಳೆಗಳಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಉಂಟಾಗುವ ಸಾಧ್ಯತೆ ಇರುತ್ತೆ. ಅದನ್ನ ಒಂದ್ ಸ್ವಲ್ಪ ಆರೋಗ್ಯದ ವಿಚಾರದಲ್ಲಿ ನೋಡ್ಕೊಳ್ಳಿ. ಸೂರ್ಯ ನಮಸ್ಕಾರ, ಆದಿತ್ಯ ಹೃದಯ ಸ್ತೋತ್ರ ಪಾರಾಯಣ ಮಾಡ್ಕೊಳ್ಳಿ. ಅಂತಹ ಸಮಸ್ಯೆ ಇರೋರಿಗೆ ಯಾವುದೇ ಸಮಸ್ಯೆ ಇದ್ರೆ ಆರೋಗ್ಯದಲ್ಲಿ ನಿವಾರಣೆ ಆಗ್ಲಿಕ್ಕೆ ಸಾಧ್ಯ.